ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಗದ್ಯಪಾಠ ಒಂದು, ನಮ್ಮ ಭಾಷೆ, ಲೇಖಕರು ಎಂ ಮರಿಯಪ್ಪ ಭಟ್ಟರು. ಈ ಪಾಠದಲ್ಲಿ ಬರ್ತಕ್ಕಂತಹ ಹೆಚ್ಚುವರಿ ಪ್ರಶ್ನೆಗಳು. ಪ್ರಶ್ನೆ ಒಂದು, ಕನ್ನಡ ಭಾಷೆಗೆ ಎಷ್ಟು ವರ್ಷಗಳ ಇತಿಹಾಸವಿದೆ? ಉತ್ತರ, ಕನ್ನಡ ಭಾಷೆಗೆ ಸರಿಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಪ್ರಶ್ನೆ ಎರಡು, ಗ್ರಾಂಥಿಕ ಭಾಷೆ ಎಂದರೇನು? ಉತ್ತರ, ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಬಳಸಲಾದ ಭಾಷೆಯನ್ನು ಗ್ರಾಂಥಿಕ ಭಾಷೆ ಎನ್ನುವರು. ಪ್ರಶ್ನೆ ಮೂರು, ಭಾಷೆ ಯಾವ ರೂಪದಲ್ಲಿ ಅಭಿವ್ಯಕ್ತಗೊಳ್ಳುತ್ತದೆ? ಉತ್ತರ, ಭಾಷೆ ಮಾತು ಮತ್ತು ಬರಹ ರೂಪದಲ್ಲಿ ಅಭಿವ್ಯಕ್ತಗೊಳ್ಳುತ್ತದೆ. ಪ್ರಶ್ನೆ ನಾಲ್ಕು, ಸೂರ್ಯನು ಎಂದೂ ಮುಳುಗನೆನ್ನುವ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ಉತ್ತರ, ಆಂಗ್ಲರು ಸೂರ್ಯನು ಎಂದೂ ಮುಳುಗನೆನ್ನುವ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಪ್ರಶ್ನೆ ಐದು, ಕನ್ನಡದ ನೆರೆಹೊರೆಯ ಭಾಷೆಗಳು ಯಾವುವು? ಉತ್ತರ, ಕನ್ನಡದ ನೆರೆಹೊರೆಯ ಭಾಷೆಗಳು ತೆಲುಗು, ತಮಿಳು, ಮಲಯಾಳಿ, ಮರಾಠಿ. ಪ್ರಶ್ನೆ ಆರು, ಒಂದು ಭಾಷೆ ಸತ್ವಪೂರ್ಣವಾಗಿ ಬೆಳೆಯಬೇಕಾದರೆ ಅದನ್ನಾಡುವ ಜನ ಏನಾಗಿರಬೇಕು? ಉತ್ತರ, ಒಂದು ಭಾಷೆ ಸತ್ವಪೂರ್ಣವಾಗಿ ಬೆಳೆಯಬೇಕಾದರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರಬೇಕು. ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು. ಈ ಪಾಠದಲ್ಲಿ ಬರ್ತಕ್ಕಂತಹ ಹೆಚ್ಚುವರಿ ಪ್ರಶ್ನೆಗಳು. ಪ್ರಶ್ನೆ ಒಂದು, ಮಾನವನಿಗೂ ಪ್ರಾಣಿಗೂ ಇರುವ ಅಂತರವೇನು? ಉತ್ತರ, ಹಿರಿಯ ಪ್ರಾಣಿಗಳನ್ನು ಅನುಕರಿಸಿ ಕಿರಿಯ ಪ್ರಾಣಿಗಳು ಚಲನವಲನ, ಆಹಾರ, ವಿಹಾರ ಮೊದಲಾದ ಕಾರ್ಯಗಳನ್ನು ಕಲಿಯುತ್ತವೆ. ಮಾನವ ಭಾಷೆಯ ಸಹಾಯದಿಂದ ಸಮಕಾಲೀನವರ ಅನುಭವಗಳಲ್ಲದೆ ಗತಕಾಲದ ಹಿರಿಯರ ಜ್ಞಾನಾನುಭವಗಳ ಸಾರವನ್ನೆಲ್ಲ ತನ್ನದಾಗಿಸಿಕೊಳ್ಳಬಲ್ಲ. ಪ್ರಶ್ನೆ ಎರಡು, ನಯಸೇನನು ಎಣ್ಣೆತುಪ್ಪದ ಆಸ್ವಾದು ಮಿಶ್ರಣ ಬೇಡವೆಂದುದೇಕೆ? ಉತ್ತರ, ಕೆಲವು ಕವಿಗಳು ಕನ್ನಡದಲ್ಲಿ ಕಾವ್ಯವನ್ನು ರಚಿಸುವಾಗ ಬರೀ ಸಂಸ್ಕೃತ ಶಬ್ದಗಳನ್ನೇ ತುಂಬಿ ಕನ್ನಡದ ಕ್ರಿಯಾಪದಗಳನ್ನು ಮಾತ್ರ ಬಳಸುತ್ತಿದ್ದರು. ಇದು ಜನಸಾಮಾನ್ಯರಿಗೆ ಕಬ್ಬಿಣದ ಕಡಲೆಯಂತಿತ್ತು. ಇಂತಹ ಕೃತಿಗಳನ್ನು ಕಂಡ ನಯಸೇನ ಸಂಸ್ಕೃತ ಕನ್ನಡದ ಮಿಶ್ರಣ ಸಾಧುವಲ್ಲ, ಅದು ಬೇಡವೆಂದರು. ಪ್ರಶ್ನೆ ಮೂರು, ಸಜೀವ ಭಾಷೆಯ ಲಕ್ಷಣವೇನು? ಉತ್ತರ, ಭಾಷೆ ನಿಂತ ನೀರಲ್ಲ, ಸದಾ ಹರಿಯುವ ನದಿಯಂತೆ. ಅನ್ಯ ಭಾಷೆಯ, ನೆರೆಹೊರೆ ಭಾಷೆಯ ಕೊಳುಕೊಡುಗೆ ಇರಬೇಕು. ಅದು ಸಜೀವ ಭಾಷೆಯ ಲಕ್ಷಣ.